ಬಿ ಸಿ ಎಂ ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಧರಣಿ. ಅಧಿಕಾರಿಗಳು ನಿಯಮಗಳು ಗಾಳಿಗೆ ತೂರಿ ಕೆಲಸ ಮಾಡುತ್ತಿರುವುದಾಗಿ ಆರೋಪ. ಹಾಸ್ಟೆಲ್ಗಳಲ್ಲಿ ತಾಂಡವಾಡುತ್ತಿರುವ ಭ್ರಷ್ಟಾಚಾರ. ಚಿಂತಾಮಣಿ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ವಿದ್ಯಾರ್ಥಿ ನಿಲಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮೇಲ್ವಿಚಾರಕರು ಹಾಗೂ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಗುತ್ತಿಗೆದಾರರು ಸರ್ಕಾರದ ಆದೇಶಗಳು ಹಾಗೂ ನಿಯಮಗಳನ್ನು ಗಾಳಿಗೆ ತೂರಿ ಕೆಲಸ ಮಾಡುತ್ತಿರುವುದನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಇಂದು ತಾಲೂಕಿನ ಕಾಗತಿ ಬಳಿ ಇರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಚೇರಿ ಮುಂಭಾಗ ಧರಣಿ ನಡೆಸಿದರು. ಈ ವೇಳೆ ಮಾತನಾಡಿದ ರಾಜ್ಯ ಸಂಘಟನಾ ಸಂಚಾಲಕರಾದ ಕೋಡಿಗಲ್ ರಮೇಶ್, ತಾಲೂಕಿನ ಹದಿನಾರು ವಿದ್ಯಾರ್ಥಿ ನಿಲಯಗಳಿಗೆ ನಿಗದಿತ ಅವಧಿಯಲ್ಲಿ ಆಹಾರ ಪದಾರ್ಥಗಳು, ಸಾಂಬಾರ್ ಪದಾರ್ಥಗಳು, ತರಕಾರಿ ಮತ್ತು ಸ್ವಚ್ಛತೆ ಸಾಮಗ್ರಿಗಳನ್ನು ಸರಬರಾಜು ಮಾಡದೆ ಟೆಂಡರ್ ಸಂಸ್ಥೆಗಳ ಹತ್ತಿರ ಶೇಕಡಾ ಐದರಿಂದ ಹತ್ತರಷ್ಟು ಪರ್ಸೆಂಟೇಜ್ ಅನ್ನು ಅಕ್ರಮವಾಗಿ ಅಧಿಕಾರಿಗಳು ಪಡೆದುಕೊಂಡು ಟೆಂಡರ್ನಲ್ಲಿ ತಿಳಿಸಿರುವ ಷರತ್ತುಗಳಿಗೆ ಕಾನೂನು ಬಾಹಿರವಾಗಿ ಕಾರ್ಯನಿರ್ವಹಿಸುತ್ತಿರುವ ಮೇಲ್ವಿಚಾರಕರು, ಅಧಿಕಾರಿಗಳು ಮತ್ತು ಗುತ್ತಿಗೆ ಸಂಸ್ಥೆಗಳ ಭ್ರಷ್ಟಾಚಾರ ವಿರುದ್ಧ ಸರ್ಕಾರ ಕೂಡಲೇ ಕಠಿಣ ಕ್ರಮ ವಹಿಸಬೇಕು. ಹಲವು ಹಾಸ್ಟೆಲ್ಗಳಲ್ಲಿ ಸಮಯಕ್ಕೆ ಸರಿಯಾಗಿ ವಿದ್ಯಾರ್ಥಿಗಳಿಗೆ ಆಹಾರ ಪದಾರ್ಥಗಳನ್ನು ನೀಡದೆ ಹಾಸ್ಟೆಲ್ನಲ್ಲಿ ಕೆಲಸ ನಿರ್ವಹಿಸುವ ವಾರ್ಡನ್ಗಳೇ ಮಾಯ ಮಾಡುತ್ತಿದ್ದಾರೆ. ಒಬ್ಬ ವಾರ್ಡನ್ ಎರಡರಿಂದ ನಾಲ್ಕು ಹಾಸ್ಟೆಲ್ಗಳಲ್ಲಿ ಕೆಲಸ ನಿರ್ವಹಿಸಿ ಹಾಸ್ಟೆಲ್ಗಳ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹಾಳು ಮಾಡುತ್ತಿದ್ದಾರೆ ಎಂದು ದೂರಿದರು. ಹಾಸ್ಟೆಲ್ಗಳಲ್ಲಿ ಹಾಗೂ ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದ್ದರೂ ಮೇಲಾಧಿಕಾರಿಗಳಿಗೆ ಗೊತ್ತಿದ್ದರೂ ಗೊತ್ತಿಲ್ಲದಂತೆ ನಾಟಕವಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಕೂಡಲೇ ಸರ್ಕಾರ ಹಾಗೂ ಮೇಲಾಧಿಕಾರಿಗಳು ಹಾಸ್ಟೆಲ್ಗಳಲ್ಲಿ ತಾಂಡವವಾಡುತ್ತಿರುವ ಭ್ರಷ್ಟಾಚಾರಕ್ಕೆ ಬ್ರೇಕ್ ಹಾಕದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನು ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಧರಣಿಯಲ್ಲಿ Venu M, K S Arun Kumar, M N Srinivas, N Narayanaswamy, Y V Srinivas, Anji ಸೇರಿದಂತೆ ಮತ್ತಿತರರು ಇದ್ದರು.
ಆಗಿದ್ದಾರೆ. ಶಾಮೀಲಾಗಿ ಐದು ಪರ್ಸೆಂಟು ಹತ್ತು ಪರ್ಸೆಂಟು ಕಮಿಷನ್ ಮಾತಾಡಿಕೊಂಡು ಇವರು ಏನು K K C F C tender ಅವರು ಫುಡ್ಡು ಸಪ್ಲೈ ಮಾಡಬೇಕು. ನಾಲ್ಕು ಗುಂಪುಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಎ ಬಿ ಸಿ ಡಿ ಅಂತ ವಿಂಗಡಣೆ ಮಾಡಿದ್ದಾರೆ. ಸರ್ಕಾರ ಸರ್ಕಾರ ಸುತ್ತೋಲೆಗಳನ್ನು ಇವ್ರು ಗಾಳಿಗೆ ತೋರಿಬಿಟ್ಟು ಏನು ಮಾಡ್ತಾ ಇದ್ದಾರೆ ಅಂದರೆ, ಕೆ ಎಸ್ ಎಫ್ ಸಿ ಅವರು ಸರ್ಕಾರ ಏನಂತ ಹೇಳ್ತಾ ಇದೆ, ಟೆಂಡರ್ ಯಾರಿಗಾಗಿದೆ ಅವರು ಅವರು ಸ್ವಂತವಾಗಿ ಬಂದು ಡೋರ್ ಡೆ ಹಾಸ್ಟೆಲ್ಗೆ ಡೋರ್ ಡೆಲಿವರಿ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ಇವರು ಯಾವುದೇ ಕಾರಣಕ್ಕೂ ಆ ಸಂಸ್ಥೆಯವ್ರು ಬರುವುದೇ ಇಲ್ಲ. ಇವರೇ ಅವ್ರ ಹತ್ರ ಮಿಂಗಲ್ ಆಗಿಬಿಟ್ಟು ಮೇ ಏನು ನಮ್ಮ ತಾಲೂಕು ಅಧಿಕಾರಿಗಳು ವಾರ್ಡನ್ಸ್ ಏನಿದ್ದಾರೆ ಇವರೇ ಮಿಂಗಲ್ ಆಗಿ ಆ ಕುರುಬೂರಲ್ಲಿ ಪುಟ್ಟಿ ಏನು ಎಲ್ಲ ಕೆಟ್ಟೋಗಿರೋ ತಾ ಪುಟ್ಟನ್ನು ಎತ್ಕೊಂಡು ಬಂದು ಮಕ್ಕಳಿಗೆ ಹಾಕ್ತಾ ಇದ್ದಾರೆ. ಅದರಲ್ಲೂ ಕೂಡ ಇಂಡೆಂಟ್ ಏನು ಕೊಡ್ತಾರೋ ಆ ಇಂಡೆಂಟ್ ಪ್ರಕಾರ ತರುವುದಿಲ್ಲ, ಅರ್ಧ ಮಾತ್ರ ಎತ್ಕೊಂಡು ಬಂದು ಹಾಸ್ಟೆಲ್ ಕೊಡ್ತಾ ಇದ್ದಾರೆ. ಅದು ಶುದ್ಧವಾಗಿಲ್ಲ. ಅವ್ರು ಕೊಡ್ತಾ ಇರುವ ಪದಾರ್ಥಗಳು, ಸಾಮಗ್ರಿ ಪದಾರ್ಥಗಳು ಶುದ್ಧವಾಗಿಲ್ಲ. ಬಡವರು ಏನು ಬಡವರ ಮಕ್ಕಳು ಏನಿದ್ದಾರೆ ಅವರು ಅವ್ರಿಗೆ ಊಟ ಇಲ್ಲದೆ ಇರೋ ಒದ್ದಾಡ್ತಾ ಇದ್ದಾರೆ. ಅವರು ಸರ್ಕಾರ ಹೇಳಿರೋದು ಸುತ್ತೋಲೆ ಏನಂದರೆ, ತಿಂಗಳದ ಐದನೇ ತಾರೀಕು ಒಳಗೆ ನೀವು ಸರಬರಾಜು ಮಾಡಬೇಕಂತ ಕಾನೂನಲ್ಲಿದೆ. ಆದರೆ ಕೂಡ ಇವರು ತಿಂಗಳಲ್ಲಿ ಒಂದು ತಿಂಗಳಾದರೂ ಕೂಡ ಸರಬರಾಜು ಮಾಡ್ತಾ ಇಲ್ಲ. ಉದಾಹರಣೆಗೆ ಚಿಲಕಲ್ನೇರ್ ಪಾಸ್ಲಲ್ಲಿ ಮೂರು ದಿವಸದಿಂದ ಮಕ್ಕಳಿಗೆ ಊಟ ಇಲ್ಲ, ಊಟ ಇಲ್ದಿರ ಪರದಾಡ್ತಾ ಇದ್ದಾರೆ. ಆದರೆ ಇವರು ನಿನ್ನೆ ಇಪ್ಪತ್ತೆಂಟನೇ ತಾರೀಕು ಫುಡ್ ಸಪ್ಲೈ ಮಾಡಿದ್ದಾರೆ. ಪ್ರತಿಯೊಂದು ಹಾಸ್ಟೆಲಲ್ಲೂ ಕೂಡ ಒಂದು ತಿಂಗಳು ಸರ್ಪ್ಲೈ ಸಪ್ಲೈನೇ ಮಾಡಿಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ ಅಧಿಕಾರಿಗಳೆಲ್ಲ. ಇದನ್ನು ಖಂಡಿಸ್ತಾ ಇದ್ದೀವಿ. ಅದರಲ್ಲಿ ಕೂಡ ಏನು ಮಕ್ಕಳಿಗೆ ಕೊಡಬೇಕಾದಂತಹ ಒಂದು ಇದು ಏನು ಸವಲತ್ತುಗಳು, ಪೇಪರ್ ಇರ್ಬೋದು, ಬುಕ್ಸ್ ಇರ್ಬೋದು, ಚೇರ್ ಇರ್ಬೋದು, ಪ್ಯಾನ್ ಇರ್ಬೋದು, ಮತ್ತು ಸೋಲಾರ್ ಇರ್ಬೋದು, ಬ್ಯಾಟ್ರಿ ಬ್ಯಾಟ್ರಿಗಳಿರ್ಬೋದು, ಯು ಪಿ ಎಸ್ ಇರ್ಬೋದು, ತಟ್ಟೆ, ಗ್ಲಾಸು ಇದೆಲ್ಲ ಪರಿಚಯ ಮಾಡಿದ್ದಾರೆ. ಪರಿಚಯ ಮಾಡಿ ಇದರಲ್ಲೆಲ್ಲ ಹಗರಣಗಳು ನಡೆದಿದೆ. ಯಾವ ಥರ ಆಗಿದೆ ಅಂದರೆ, ಒಂದು ಜಿ ಎಂ ಬಿಲ್ಲಲ್ಲಿ ಪರಿಚಯ ಮಾಡಿದ್ರೆ ಇವರು ಒಂದು ಕಂಪ್ಯೂಟ್ರ್, ಉದಾಹರಣೆಗೆ ಕಂಪ್ಯೂಟ್ರು ಅದು ಪರಿಚಯ ಮಾಡಿದ್ರೆ ನಲವತ್ತೈದು ಸಾವಿರ ಅದು ಪಕ್ಕಾ ಗ್ಯಾರಂಟಿ ಬಿಲ್ ಇರುತ್ತೆ. ಆದರೆ ಕೂಡ ಇವರು ತೊಂಬತ್ತೈದು ಸಾವಿರ ಬಿಲ್ ಹಾಕಿರ್ತಾರೆ. ಎಲ್ಲ ಫೋರ್ಜರಿ ಬಿಲ್ಲುಗಳು ಹಾಕೊಂಡು ಲೂಟಿ ಮಾಡ್ತಾ ಇದ್ದಾರೆ. ಇವರನ್ನು ಕೇಳ ಈ ಅಧಿಕಾರಿಗಳನ್ನ ಕೇಳುವವರು ಮಾತಾಡುವವರು ಯಾರಿಲ್ಲ. ಯಾವುದೇ ಸರ್ಕಾರನೂ ಇವ್ರನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಅದು ಯಾವ ಯಾವ ಥರ ಆಗ್ತಾ ಇದೆ ಗೊತ್ತಾಗ್ತಿಲ್ಲ. ಇವ್ರು ಎಲ್ಲಿಂದ ಎಲ್ಲಿವರೆಗೂ ಪರ್ಸೆಂಟೇಜ್ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ನಾಲ್ಕು ಗ್ರೂಪ್ಗಳಾಗಿ ವಿಂಗಡಣೆ ಮಾಡಿರುವ ಈ ಗ್ರೂಪ್ಗಳು ಸಂಸ್ಥೆದಾರರು ಯಾವುದೇ ಒಂದು ಗಾಡಿಗೆ ಅವ್ರ ಸಂಸ್ಥೆ ಬ್ಯಾನರ್ ಇರಬೇಕು, ಅವ್ರ ಸಂಸ್ಥೆಯಿಂದ ಬಂದಿರೋವರು ಬ್ಯಾಡ್ಜ್ ಹಾಕೋಬೇಕು. ಈ ಥರ ಯಾವುದು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದರೆ ಇವ್ರಿಗೆ ಮಿಂಗಲ್ ಆಗಿ ಈ ವಾರ್ಡನ್ಸ್ ಮಾತ್ರನೇ ಇವರೇ ಎತ್ಕೊಂಡೋಗಿ ಹಾಸ್ಟೆಲಲ್ಲಿ ನಡೆಸ್ತಾ ಇದ್ದಾರೆ. ಇದು ಸರ್ಕಾರ ಕೊಟ್ಟಿರುವುದು ಈ ಥರ ಅಲ್ಲ. ಸರ್ಕಾರ ಕೊಟ್ಟಿರೋ ನಿಯಮ ಪ್ರಕಾರ ಇವ್ರು ಸರಬರಾಜು ಮಾಡುವಷ್ಟೇ ಇಲ್ಲ, ಅವರೇ ಬಂದು ಡೋರ್ ಡೆಲಿವರಿ ಮಾಡ್ಬೇಕಂತಿರೋ. ತರಕಾರಿ ಇರ್ಬೋದು, ಸಾಂಬಾರ್ ಸಾಂಬಾರು ಪದಾರ್ಥಗಳಿರ್ಬೋದು, ಸಾಮಗ್ರಿಗಳಿರ್ಬೋದು, ಪುಟ್ಟದಿರ್ಬೋದು, ಏನೇ ಇರುವೆ ಇರಲಿ, ಯಾವುದು ಕೂಡ ಸಂಸ್ಥೆ ಏನು ಸ ಈ ಟೆಂಡರ್ ಹಾಕೊಂಡಿರುವ ಸಂಸ್ಥೆಗಳು ಯಾರು ಕೂಡ ಸರಬರಾಜು ಮಾಡ್ತಾ ಇಲ್ಲ. ಇವರೇ ಹೋಗಿ ಇವರೇ ಹೋಗಿ ಇವರೇ ಎತ್ಕೊಂಡು ಹೋಗಿ, ವಾರ್ಡನ್ಸ್ ಎತ್ಕೊಂಡು ಹೋಗಿ ಇದು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಪೌಷ್ಟಿಕ ಪೌಷ್ಟಿಕವಾದ ಆಹಾರ, ಮೊಟ್ಟೆ ಇರ್ಬೋದು, ತರಕಾರಿ ಇರ್ಬೋದು, ಚಿಕನ್ ಇರ್ಬೋದು, ತರಕಾರಿ ಬಾಳೆಹಣ್ಣು ಇರ್ಬೋದು, ತರಕಾರಿ ವಾರಕ್ಕೆ ಮೂರು ಸಾರಿ ಕೊಡಬೇಕಂತ ಕಾನೂನಲ್ಲಿದೆ. ಇವರು ವಾರಕ್ಕೆ ವಾರಕ್ಕಂತಲ್ಲ, ದಿನಾಗಲೂ ಎತ್ಕೊಂಡು ಬರಲ್ಲ, ಮೂರು ದಿವಸಕ್ಕೆ ವಾರಕ್ಕೆ ಒಂದ್ಸಾರಿ ಅವರು ತರಕಾರಿ ವಾರ್ಡನ್ನೇ ಎತ್ಕೊಂಡು ಬಂದು ಹಾಸ್ಟೆಲ್ ಇಟ್ಕೊಳ್ತಾ ಇದ್ದಾರೆ. ಅದು ಎಲ್ಲ ಒಣಗೋಗಿರುತ್ತೆ, ಮಕ್ಕಳಿಗೆ ಅದು ಪೌಷ್ಟಿಕವಾದ ಆದ ಆಹಾರ ಅಂತ ಕಾಣಿಸ್ತಾ ಇಲ್ಲ. ಈ ಥರ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಬಾಳೆಹಣ್ಣು ಅಷ್ಟೇ, ಮೊಟ್ಟೆ ಅಷ್ಟೇ, ಚಿಕನ್ ಅಷ್ಟೇ, ಇವ್ರು ಯಾರು ಕೂಡ ಮಕ್ಕಳನ್ನ ಶನಿವಾರ ಭಾನುವಾರ ಮಕ್ಕಳು ಎರಡು ಜನ ಮೂರು ಜನ ಮಾತ್ರ ಇರ್ತಾರೆ. ಅವತ್ತು ಇವ್ರು ಬಿಲ್ ಮಾಡಿಬಿಡ್ತಾರೆ, ಏನು ಎಲ್ಲ ಮಕ್ಕಳಿದ್ದಾರೆ ಅಂತ. ಅವರಿಗೆ ಚಿಕನ್ ಆಗಲಿ ಮಕ್ಕಳೇ ಇರುವಾಗ ದಿವಸದಲ್ಲಿ ಇವರು ಯಾವುದೇ ಚಿಕನ್ ಹಾಕಲ್ಲ. ಮಕ್ಕಳೇ ಅವತ್ತು ಕಡಿಮೆ ಇರ್ತಾರೋ ಐದು ಜನ ಆರು ಜನ ಆವತ್ತು ಚಿಕನ್ ಹಾಕ್ತಾರೆ. ಈ ಥರ ಎಲ್ಲ ಲೂಟಿ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಮೋಸ ಮಾಡ್ತಾ ಇದ್ದಾರೆ. ಬಡ ಮಕ್ಕಳನ್ನ ಓದ್ಕೊಳ್ಳೋಕ್ಕೆ ಸರ್ಕಾರ ಸವಲತ್ತುಗಳನ್ನು ಕೊಟ್ಟಿರೋದು, ಆದರೆ ಸರ್ಕಾರ ಕೊಟ್ಟಿರುವ ಸುತ್ತೋಲೆಗಳನ್ನ ಕಾನೂನುಗಳನ್ನ ಎಲ್ಲ ಮರ್ತು ಬಿಟ್ಟು ಇವರು ಲಪ್ಟಾಯಿಸ್ತಾ ಇದ್ದಾರೆ. ಈ ಅಧಿಕಾರಿ ಭ್ರಷ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವವರೆಗೂ ನಾವು ದ ಈ ಧರಣಿ ಕಾರ್ಯಕ್ರಮ ಕಾರ್ಯಕ್ರಮವನ್ನ ಯಾವುದೇ ಕಾರಣಕ್ಕೂ ಹಿಂದೆ ಪಡೆಯಲ್ಲ ಅಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ, ಈ ಮಾತನ್ನು ಹೇಳ್ತಾ ಇದ್ದೀವಿ.